ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸುತ್ತಾರೆ? ನರಕಾಸುರ ಯಾರು? ವಿಷ್ಣುವು ತನ್ನ ಮಗನನ್ನೇ ಯಾಕೆ ಕೊಂದರು? ಬನ್ನಿ, ದೀಪಾವಳಿಯ ದಿನದಂದು ನಡೆದ ಈ ಕತೆಗಳನ್ನು ತಿಳಿಯೋಣ. ಈ ವಿಡಿಯೋವನ್ನು ಮಿಸ್ ಮಾಡಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ಕೊನೆವರೆಗೂ ನೋಡಿ. ಪೂರ್ವದಲ್ಲಿ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಎಂಬ ಇಬ್ಬರು ರಾಕ್ಷಸರು ಇದ್ದರು. ಒಂದು ದಿನ ಹಿರಣ್ಯಾಕ್ಷ ಬ್ರಹ್ಮನಿಗೆ ತೀವ್ರ ತಪಸ್ಸನ್ನು ಮಾಡಿ, ಭೂಮಿ ಮೇಲೆ ಇರುವ ಎಂಥ ಜೀವಿಗಳೂ ಕೂಡ ದೇವರು ಮತ್ತು ಮನುಷ್ಯರು ನನ್ನನ್ನು ಕೊಲ್ಲಲು ಆಗಬಾರದು ಎಂದು ವರ ಹೊಂದುತ್ತಾನೆ. ಬ್ರಹ್ಮನು ಅವನ ಇಚ್ಛೆಯಂತೆ ವರವನ್ನು ನೀಡುತ್ತಾರೆ. ಆದರೆ ಈ ವರ ಪಡೆದ ಮೇಲೆ ತನ್ನ ದುಷ್ಟತನವನ್ನು ಹೆಚ್ಚು ಮಾಡುತ್ತಾನೆ. ಭೂತಾಯಿಯನ್ನು ಭಯಪಡಿಸಿ ಭೂಮಿಯನ್ನು ವಿಶ್ವಸಮುದ್ರದ ಆಳದಲ್ಲಿ ಬಚ್ಚಿಡುತ್ತಾನೆ. ಇನ್ನು ಭೂಮಾತೆಯು ವಿಷ್ಣು ಹತ್ತಿರ ಬಂದು ಎಲ್ಲವನ್ನು ಹೇಳಿಕೊಳ್ಳುತ್ತಾರೆ. ಆಗ ವಿಷ್ಣುಮೂರ್ತಿ ಭೂಮಿಯನ್ನು ಕಾಪಾಡುವುದಕ್ಕಾಗಿ ವರಾಹ ಅವತಾರವನ್ನು ಎತ್ತುತ್ತಾರೆ. ಯಾಕೆಂದರೆ ಹಿರಣ್ಯಾಕ್ಷನನ್ನು ಯಾವುದೇ ಜೀವಿ ಮನುಷ್ಯರು ಕೊಲ್ಲಲು ಆಗುವುದಿಲ್ಲ. ಆಗ ಬ್ರಹ್ಮಾಂಡದಲ್ಲೇ ಇಲ್ಲದ ಜೀವಿ ವರಾಹ. ಅದಕ್ಕಾಗಿ ಈ ಅವತಾರವನ್ನು ಎತ್ತಿ ತುಂಬ ಕಾಲಗಳ ಕಾಲ ಹಿರಣ್ಯಾಕ್ಷನ ಜೊತೆ ಯುದ್ಧವನ್ನು ಮಾಡಿ ಯುದ್ಧದಲ್ಲಿ ಗೆದ್ದು ಭೂಮಿಯನ್ನು ತನ್ನ ಕೊಂಬುಗಳಲ್ಲಿ ಎತ್ತಿ ಹಿಡಿದುಕೊಂಡು ಯಥಾವತ್ತಾದ ಜಾಗದಲ್ಲಿ ಇರಿಸುತ್ತದೆ. ನಂತರ ಹಾಗೆ ಭೂಮಾತೆ ವರಾಹ ಅವತಾರವನ್ನು ಮದುವೆ ಆಗುತ್ತಾರೆ. ಆದರೆ ಇವರಿಬ್ಬರಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಆತನೇ ನರಕಾಸುರ. ದೇವರಿಗೆ ರಾಕ್ಷಸ ಹೇಗೆ ಹುಟ್ಟಿದ ಎಂದು ನಿಮಗೆ ಸಂಶಯ ಶುರುವಾಗಬಹುದು. ಆದರೆ ವಿಷ್ಣುಮೂರ್ತಿ ಮತ್ತು ಭೂಮಾತೆ ಸೇರುವ ಸಮಯವು ಒಂದು ಕೆಟ್ಟ ಗಳಿಗೆ, ಸಂಧ್ಯಾ ಸಮಯದಲ್ಲಿ ನಡೆಯುತ್ತದೆ. ಅದಕ್ಕಾಗಿ ಪ್ರಕೃತಿಗೆ ವಿರುದ್ಧವಾಗಿ ನರಕಾಸುರ ಜನಿಸುತ್ತಾನೆ. ನರಕಾಸುರನು ದೊಡ್ಡವನಾದ ಮೇಲೆ ಇವನು ಕೂಡ ಬ್ರಹ್ಮದೇವರಿಗೆ ತೀವ್ರ ತಪಸ್ಸನ್ನು ಮಾಡುತ್ತಾನೆ. ಹಾಗೆ ತೀವ್ರ ತಪಸ್ಸಿಗೆ ಕರಗಿದ ಬ್ರಹ್ಮ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಆಗ ನರಕಾಸುರನು ವರವನ್ನು ಬೇಡುತ್ತಾನೆ. ನನ್ನ ತಾಯಿ ಭೂಮಾತೆ ಬಿಟ್ಟು ಬೇರೆ ಯಾರಿಂದಲೂ ನನಗೆ ಸಾವಾಗಬಾರದು ಎಂದು ವರವನ್ನು ಪಡೆಯುತ್ತಾನೆ. ಅದಕ್ಕೆ ಬ್ರಹ್ಮದೇವ ತಥಾಸ್ತು ಎಂದು ವರ ಕೊಡುತ್ತಾನೆ. ಇನ್ನು ಅಲ್ಲಿಂದ ನರಕಾಸುರನ ದರ್ಪಗಳು ಜಾಸ್ತಿಯಾಗುತ್ತಾ ಹೋದವು. ಎಲ್ಲ ರಾಜ್ಯಗಳ ಮೇಲೆ ಯುದ್ಧ ಮಾಡಿ ಆಕ್ರಮಿಸಿಕೊಳ್ಳುತ್ತಾ ಇದ್ದ. ಅಲ್ಲಿನ ರಾಜಕುಮಾರಿಯರನ್ನು ಎತ್ತಿಕೊಂಡು ಬಂದು ಅತ್ಯಾಚಾರ ಮಾಡಿ ಬಂಧಿಸುತ್ತಿದ್ದ. ಸುಮಾರು ಹದಿನಾರು ಸಾವಿರ ಕನ್ಯೆಯರನ್ನು ಬಂಧಿಸಿದ. ಇನ್ನು ಈ ಭೂಲೋಕ ಎಲ್ಲ ನನ್ನದೇ ಎಂದು ಅದನ್ನು ಅಧೀನದಲ್ಲಿ ಹಿಡಿದಿಟ್ಟುಕೊಂಡಿದ್ದ. ಈ ಆಸೆಯು ಆತನಿಗೆ ತೀರುವುದಿಲ್ಲ. ನರಕಾಸುರನಿಗೆ ಸ್ವರ್ಗದ ಮೇಲೆ ಕಣ್ಣು ಬೀಳುತ್ತದೆ. ಅಲ್ಲಿ ಇಂದ್ರನ ಸ್ವರ್ಗ ದ್ವಾರವನ್ನು ಹೊಡೆದು ಇಂದ್ರನನ್ನು ಓಡಿಸುತ್ತಾನೆ. ಇಂದ್ರನು ಭಯದಿಂದ ಅಲ್ಲಿಂದ ಓಡಿ ಹೋಗುತ್ತಾನೆ. ನರಕಾಸುರನು ಸ್ವರ್ಗದ ಸಿಂಹಾಸನವನ್ನು ಅಲಂಕರಿಸುತ್ತಾನೆ. ಇನ್ನು ಇಂದ್ರನು ವೈಕುಂಠಕ್ಕೆ ಹೋಗಿ ವಿಷ್ಣುವಿನ ಹತ್ತಿರ ಪ್ರಾರ್ಥಿಸಿ ಜರುಗಿದ ಎಲ್ಲಾ ವಿಷಯವನ್ನು ಹೇಳುತ್ತಾನೆ. ಆಗ ವಿಷ್ಣುಮೂರ್ತಿ ಒಂದು ಸಲಹೆಯನ್ನು ನೀಡುತ್ತಾರೆ. ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿ ನನ್ನ ಅವತಾರವಾದ ಕೃಷ್ಣನಲ್ಲಿ ಈ ವಿಷಯವನ್ನು ತಿಳಿಸು. ಅದಕ್ಕೆ ಅವನು ಏನು ಮಾಡಬೇಕು ಎಂದು ನಿನಗೆ ಹೇಳುತ್ತಾನೆ. ಆಗ ಇಂದ್ರ ಕೃಷ್ಣನ ಹತ್ತಿರಕ್ಕೆ ಹೊರಡುತ್ತಾನೆ. ಆಗ ಕೃಷ್ಣ ಮತ್ತು ಸತ್ಯಭಾಮ ಏಕಾಂತದಲ್ಲಿ ಇರುತ್ತಾರೆ. ಆದರೆ ಇಂದ್ರನ ಬರುವಿಕೆಯನ್ನು ಗಮನಿಸಿದ ಕೃಷ್ಣ ಇಂದ್ರನಲ್ಲಿ ವಿಷಯವನ್ನು ಕೇಳುತ್ತಾರೆ. ಆಗ ಇಂದ್ರ ಸ್ವರ್ಗಲೋಕದಲ್ಲಿ ಜರುಗಿದ ಎಲ್ಲಾ ವಿಷಯವನ್ನು ತಿಳಿಸುತ್ತಾರೆ. ನರಕಾಸುರನ ದರ್ಪ ಮತ್ತು ಹದಿನಾರು ಸಾವಿರ ಕನ್ಯೆಯರನ್ನು ಬಂಧಿಸಿದ ವಿಷಯ ತಿಳಿದ ಸತ್ಯಭಾಮ ಅತಿಯಾಗಿ ಕೋಪಗೊಳ್ಳುತ್ತಾರೆ. ದ್ವಾಪರ ಯುಗದ ಈ ಸತ್ಯಭಾಮ ದೇವಿಯೇ ಆವಾಗಿನ ಭೂಮಾತೆ, ಅಂದರೆ ನರಕಾಸುರನ ತಾಯಿ. ಆಗ ಸತ್ಯಭಾಮ ಕೃಷ್ಣರ ಜೊತೆಗೂಡಿ ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ತನ್ನ ಕೈಯಲ್ಲಿ ಬಿಲ್ಲು ಹಿಡಿದುಕೊಂಡು ಕೃಷ್ಣನ ಗರುಡ ವಾಹನದಲ್ಲಿ ಹೇರಿ ನರಕಾಸುರನ ಹತ್ತಿರಕ್ಕೆ ಹೊರಡುತ್ತಾರೆ. ಅಲ್ಲಿ ಅತಿ ಘೋರವಾದ ಯುದ್ಧ ನಡೆಯುತ್ತದೆ. ಶ್ರೀಕೃಷ್ಣನು ನರಕಾಸುರನ ಎಲ್ಲ ಸೇನೆಗಳನ್ನು ನಾಶ ಮಾಡಿ ನರಕಾಸುರನ ಹತ್ತಿರಕ್ಕೆ ಬರುತ್ತಾ ಇರಬೇಕಾದರೆ ನರಕಾಸುರನು ಹೊಡೆದ ಒಂದು ಏಟಿಗೆ ಕೃಷ್ಣನು ಮೂರ್ಛೆ ತಪ್ಪುತ್ತಾರೆ. ಮೂರ್ಛೆ ತಪ್ಪುವುದೆಂದರೆ ಲೋಕ ಕಲ್ಯಾಣಕ್ಕಾಗಿ ನರಕಾಸುರನ ವಧೆಯಾಗಬೇಕಾದ್ದರಿಂದ ಸತ್ಯಭಾಮನನ್ನು ಮುಂದೆ ಬಿಡಬೇಕಾಗಿ ಬರುತ್ತದೆ. ಅದಕ್ಕಾಗಿ ಕೃಷ್ಣನು ತನ್ನ ಇಷ್ಟದಂತೆ ಮೂರ್ಛೆ ತಪ್ಪುವುದು. ಶ್ರೀಕೃಷ್ಣ ಮೂರ್ಛೆ ತಪ್ಪಿರುವುದನ್ನು ನೋಡಿದ ಸತ್ಯಭಾಮೆಗೆ ಇನ್ನಷ್ಟು ಕೋಪ ಬರುತ್ತದೆ. ಇನ್ನು ನೋಡಿ ನೋಡಿ ಸತ್ಯಭಾಮ ಬಿಲ್ಲು ಎತ್ತಿಕೊಂಡು ನರಕಾಸುರನ ಮೇಲೆ ಬಾಣದ ಮಳೆಯನ್ನೇ ಸುರಿಸುತ್ತಾರೆ. ನರಕಾಸುರ ತೀವ್ರವಾದ ಗಾಯದಿಂದ ಅಲ್ಲೇ ಬಿದ್ದು ಬಿಡುತ್ತಾನೆ. ಆಗ ಕೃಷ್ಣನು ಮೂರ್ಛೆಯಿಂದ ಎದ್ದು ಇಬ್ಬರು ನರಕಾಸುರನ ಹತ್ತಿರಕ್ಕೆ ಬರುತ್ತಾರೆ. ಆಗ ಕೃಷ್ಣ ಸತ್ಯಭಾಮೆಗೆ ಹೇಳುತ್ತಾರೆ, ನೀನು ಕೊಂದಿರುವುದು ನಿನ್ನ ಮಗನನ್ನೇ ಎಂದು, ನೀನೇ ಭೂಮಾತೆಯ ಅವತಾರ ಎಂದು. ತಾಯಿಯ ಕಣ್ಣಿಗೆ ರಾಕ್ಷಸನಾದರೂ ಮಗನೇ ತಾನೆ. ತನ್ನ ಕೊನೆಯುಸಿರು ಇರುವಾಗ ನರಕಾಸುರ ತನ್ನ ತಾಯಿಯಲ್ಲಿ ಒಂದು ವರವನ್ನು ಕೇಳುತ್ತಾನೆ. ಈ ಭೂಮಿ ಮೇಲೆ ನಾನು ಎಷ್ಟೋ ತಪ್ಪುಗಳನ್ನು ಮಾಡಿದ್ದೇನೆ, ಆದರೂ ಈ ಭೂಮಿ ಮೇಲೆ ಇರುವ ಪ್ರಜೆಗಳು ನನ್ನ ನೆನಪು ಇಟ್ಟುಕೊಂಡಿರಬೇಕು ಎಂದು ವರ ಕೇಳುತ್ತಾನೆ. ಅದಕ್ಕೆ ದೇವಿಯು ವರವನ್ನು ನೀಡುತ್ತಾರೆ. ಅದಕ್ಕಾಗಿ ನರಕಾಸುರ ಸತ್ತರೂ ಆತನಿಗೆ ದೀಪಗಳನ್ನು ಇಟ್ಟು ನರಕ ಚತುರ್ಥಿ ಎಂದು ಹಬ್ಬವನ್ನು ಆಚರಿಸುತ್ತೇವೆ. ಯುದ್ಧ ಮುಗಿದ ನಂತರ ಹದಿನಾರು ಸಾವಿರ ಜನ ಕನ್ಯೆಯರು ನಮ್ಮನ್ನು ಇನ್ನು ಯಾರು ಮದುವೆ ಆಗುತ್ತಾರೆ ಎಂದು ಕೇಳಿದಾಗ ಆಗ ಅವರ ದುಃಖವನ್ನು ನೋಡಿದ ಕೃಷ್ಣನು ಅವರನ್ನೆಲ್ಲ ಮದುವೆಯಾಗಿ ಅವರಿಗೆ ಜೊತೆಯಾಗುತ್ತಾರೆ. ಯಾರಾದರೂ ಕೃಷ್ಣನಿಗೆ ಹದಿನಾರು ಸಾವಿರ ಜನ ಹೆಂಡತಿಯರು ಎಂದು ಹೀಯಾಳಿಸಿದರೆ ನೀವು ಅವರಿಗೆ ಈ ಸರಿಯಾದ ಗುಣಪಾಠವನ್ನು ಮಾಡಿ, ಈ ಕಥೆಯನ್ನು ಅವರಿಗೆ ತಿಳಿಸುವಂತೆ ಮಾಡಿ. ಅವರನ್ನೆಲ್ಲ ಮದುವೆ ಆದ ಮೇಲೆ ನರಕಾಸುರನ ರಕ್ತ ಎಲ್ಲ ತನ್ನ ತಲೆ ಮೇಲೆ ಸುರಿಯುತ್ತಾ ಇರುತ್ತದೆ. ಅಲ್ಲಿದ್ದ ಗೋಪಿಕೆಯರು ಎಲ್ಲ ಕೃಷ್ಣನಿಗೆ ಎಣ್ಣೆಯನ್ನು ಹಾಕಿ ತಲೆ ಸ್ನಾನವನ್ನು ಮಾಡಿಸುತ್ತಾರೆ. ದೀಪಾವಳಿಗೆ ಇನ್ನೊಂದು ಕಥೆಯಿದೆ. ರಾಮಾಯಣದಲ್ಲಿ ರಾಮನು ವಿಜಯದಶಮಿ ದಿನದಂದು ರಾವಣನನ್ನು ವಧೆ ಮಾಡಿದ ಮೇಲೆ ಹಾಗೆ ಅಯೋಧ್ಯೆಗೆ ಬಂದಾಗ ರಾಮ, ಲಕ್ಷ್ಮಣ, ಸೀತೆಯರಿಗೆ ಅಯೋಧ್ಯೆಯಲ್ಲಿ ದೀಪಗಳನ್ನು ಇಟ್ಟು ಬರಮಾಡಿಕೊಳ್ಳುತ್ತಾರೆ. ಈ ದಿನವೂ ಕೂಡ ನರಕಾಸುರನ ವಧೆಯಾದ ದಿನವೇ ಆಗಿರುತ್ತದೆ. ಹಾಗೆಯೇ ವಿಷ್ಣುಮೂರ್ತಿ ಅವತಾರವಾದ ವಾಮನನು ಬಲಿಚಕ್ರವರ್ತಿಯನ್ನು ಇದೇ ದಿನದಂದು ಸೋಲಿಸಿರುತ್ತಾರೆ. ಹಾಗೆಯೇ ಕಾಳಿದೇವಿ ರಕ್ತ ಬೀಜಾಸುರನನ್ನು ಇದೇ ದಿನದಂದು ಹತ ಮಾಡಿರುತ್ತಾರೆ. ಹೀಗೆ ನಮ್ಮ ದೇವರುಗಳು ಎಲ್ಲ ರಾಕ್ಷಸರನ್ನು ಒಂದೇ ದಿನ ಸಂಹರಿಸುವುದರಿಂದ, ಅನ್ಯಾಯದ ವಿರುದ್ಧ ಒಳ್ಳೆತನ ಗೆದ್ದಿದ್ದರಿಂದ ಈ ದಿನ ದೀಪಗಳನ್ನು ಹಚ್ಚಿ ಒಂದು ಹಬ್ಬವಾಗಿ ಆಚರಿಸುತ್ತೇವೆ. ಈ ಹಬ್ಬವೇ ದೀಪಾವಳಿ ಆಗಿರುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್, ಲೈಕ್, ಹಾಗೆ ನನ್ನ ಮುಂದಿನ ವಿಡಿಯೋ ನಿಮಗೆ ಗೊತ್ತಾಗಬೇಕೆಂದರೆ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಮ್ಮ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೀತಿಯಲ್ಲಿ ಸಿಗುತ್ತದೆ. ಧನ್ಯವಾದಗಳು. ಜೈ ಶ್ರೀರಾಮ್.